ಅಮ್ಮ, ಬಾಯಿ ಮುಚ್ಕೊಂಡು ಹೋದ್ರು ಸರಿ ಆಯ್ತು ನೀನು. ಇಲ್ಲ ಅಂದ್ರೆ ಈಗ ನನಗೆ ಕೋಪ ಹೊತ್ನಲ್ಲಿ ಏನಮ್ಮ ಮಾಡಿ, ಏನಮ್ಮ ಕಿತ್ಕೊಂಡಿದ್ದೀನಿ ಅಂತ ನೀನು ಏನು ಕಿತ್ಕೊಂಡಿ ಅಂತ. ಅದೇ ಈಗ ನನ್ನ ವಿಚಾರ ನಿಂಗೆ ಇನ್ನೂ ಗೊತ್ತಿಲ್ಲ, ಬಾಯಿ ಮುಚ್ಕೊಂಡೊಬ್ರು.
ಎಲ್ಲ ಮಡಿಯೇ, ಏನ್ಲ ಮಡಿಯೇ, ನನ್ನ ಹಾಟ್ಕಳ್ಳೆ ಹೆಂಗ್ಸುಗಳು ಹೊಡೆದಲ್ಲನೆ ನೀನು ಮಾತಾಡ್ತಿದ್ದಿಲ್ಲ, ಮಾತಾಡ್ತಾ ನೀನು ಬೇವಸಿ ನನ್ನ ಹಾಟ್ಕಳ್ಳೆ. ಥೂ, ನೀನು ಎತ್ತಿ ಬೆಂಕಿ ಹಾಕ ಏನ್ಲ ಏನು ಅಂತ. ಅಮ್ಮ, ನನ್ನಿಂದ ನೀವಿಬ್ರಿಗೂ ಏನಾರೇ ಆದದು. ಮೊದಲು ಹೋಗಮ್ಮ, ಅಮ್ಮ ಹೋಗು, ನೀನು ಹೋಗಮ್ಮ, ನೀನು ಸುಮ್ ನಿಂತ್ಕೊ ಮಗ, ನೀನು ಸುಮ್ ನಿಂತ್ಕೊ ಕೇಳ್ತೀನಿ ನಾ. ಎಲ್ಲ ಮಡಿಯೇ, ಎಲ್ಲ ಮಡಿಯೇ ನೀನು ಸಾಯಿಸ್ಬಿಟ್ಟಿಲ್ಲ ಹೆಂಗ್ಸುಗಳ. ಲೇ, ನೀನು ಇಲ್ಲಿ ನಮ್ಮೂರಿಗೆ ಬಂದಿರೋದು ನಿನ್ನ ಗ್ರಾಚಾರ ನೆಟ್ಟಗಾಗಬೇಕಲ್ಲ, ಅದಕ್ಕೆ ಬಂದಿರೋದು ನೀನು. ನಿನ್ನ ಗ್ರಾಚಾರ ಕೆಟ್ಟಿರೋದಕ್ಕೆ ಬಂದಿರೋದು ನೀನು. ಸುಮ್ಮನೆ ಬಂದಿಲ್ಲಕಲ್ಲ ನೀನು.
ಬೇಡ ಕಣಮ್ಮ, ಬೇಡ.
ಅದನ್ನೇ ಕಲ್ಲ ಹೇಳ್ತಾ ಇರೋದು. ಎಲ್ಲ ಮಡಿಯೇ, ಏನ್ ಮಾಡಿಲ್ಲ? ಏನಕ್ಕ?
ಏನ್ ಅನ್ಬಿಟ್ಟು ನಾವು ಅಲ್ಲಿದ್ದವ್ರು ಓಡ್ಬೋದು. ಏನು ಹೇಳಕ ನಡ ಮುರ್ದಾಕ್ತೀವಿ ಇಂದ.
ಯಾವ ನನ್ನ ಹಾಟ್ಕಳ ಮಾನ್ಗೆಟ್ ನನ್ನ ಹಾಟ್ಕಳ ಪಾಪ ಹರಿದೆ ನಟಿಸ್ಕೊಂಡು ಬಂದವನಲ್ಲ, ಮದ್ವೆ ಐತೀನಿ ಮದ್ವೆ ಐತೀನಿ ಅಂತ. ಅವ್ರ ಅಪ್ಪ ಏನೋ ಕುಡ್ಕೊಂಡು ಹಾಟ್ಕೊಂಡಂತೆ, ನಿನ್ಗೆ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಅನ್ನಂತೆ. ಅದನ್ನ ನಂಬ್ಕೊಂಡು ಹೆಣ್ಗೆ ಇಷ್ಟ ಇಲ್ವಂತೆ ಏನಿಲ್ವಂತೆ ಅಟ್ಟಿಸ್ಕೊ ಬಂದವನೇ. ನಮ್ಮ ಆಳನ್ ಕೈ ಸಿಕ್ಬಿಟ್ಟು ನಮ್ಮ ಆಳ ಯಾಕೆ ಮಾಡಿದಿ ಅಂತೆ ಅವಳು ತಳ್ಳಿ ಉಡ್ಸವನೆ. ನನಗೂ ಕೈ ಎತ್ಕೋತಾನಲ್ರಪ್ಪ ಈ ಗುಡ್ಸತಿ ನನ್ನ ಹಾಟ್ಕಳ, ಈ ಕುಳೆ ನನ್ನ ಮಗ, ಮಾನ್ಗೆಟ್ ನನ್ನ ಮಗ, ಬೇವರ್ಸಿ ನನ್ನ ಮಗ. ಈ ಬೇವರ್ಸಿಗೆ ಯಾಕೆ ಹೊಡಿಬೇಕು ಹೇಳು, ನನಗೆ ಕೈ ಎತ್ತಾನಲ್ಲ.
ಇವಮ್ಮ ಹೇಳೋದೆಲ್ಲ ಕೇಳ್ಕೊಬೇಡ ಕಣಣ್ಣ. ಇವಮ್ಮ ಹೇಳೋದು ಅವಳು ನನ್ನ ಹೆಡ್ತಿ ಕಣಣ್ಣ, ನನ್ನ ಹೆಡ್ತಿ ಹೊಡ್ಕತೀನಿ ಬಡ್ಕತೀನಿ ಕೇಳಕ್ ನೀವೇರಣ್ಣ.
ಬೋಳಿ ಮಗನೇ, ಯಾರು ಅಂತ ಕೇಳ್ತಿದೆ ಬೋಳಿ ಮಗನೇ ನೀನು? ನಮ್ಮೂರ್ಗ್ ಬಂದು ಎಣ್ಣೆ ಕೊಡಕ್ಕೆ ಯಾರಲ್ಲ ನೀವು? ಯಾರಲ್ಲ ನೀನು? ಬಡ್ಡಿ ಹೈನೆ.
ಏನ್ ಕತೆ ಕೇಳ್ತಾ ನಿಂತಿದ್ದಿ ಬಾರ್ಸಲೇಡ ಅವ್ನಿಗೆ. ಮುಟ್ ನೋಡಿ ಹಂಗೆ ನನ್ನ ಟಚ್ ಮಾಡಿ ನೋಡಿ ನಿಮ್ಗೆ ಏನು ಗತಿ ಆಯ್ತದೆ ಅಂತ.
ಎಲ್ಲ ಮಡಿ, ಏನ್ಲ ಮಡಿ ಅಂತ.
ಯಾರು ಬಂದ್ರು ಎದುರ್ಕೊಳಕಿಲ್ಲ ಕಣಮ್ಮ ನಾನು. ಯಾರು ಬಂದ್ರು ಹೇಳಕ್ಕಿಲ್ಲ, ನಿಮ್ಮೂರವರೇ ಬನ್ನಿ, ನಾನು ಯಾಕೆ ಎದುರ್ಕೊಳ್ಳನೆ, ನಾನು ಯಾಕೆ ಎದುರ್ಕೊಳ್ಳನೆ ಅಂತ. ನನ್ನ ಎತ್ತಿ ಕರ್ಕೊಂಡೋಗಿ ನಾನು ಬಂದಿನಿ, ಬಾಯ ಮುಚ್ಕೊಂಡು ಹೊಂಟೋಗ್ಬಿಡಿ ಬೋಳಿ ಮಕ್ಳೇ, ಬಡ್ಡಿ ಹೇಕ್ಲೆ.
ಬೋಳಿ ಮಗನೇ ದರ್ದ್ರ ಬಡ್ಡಿ ಐದ್ನೆ. ಥೂ ಬಡ್ಡಿ ಮಗನೇ, ಮಾನ್ಗಡ್ ಬಡ್ಡಿ ಐದ್ನೆ. ಅಲ್ಲಕಲ್ಲ, ನಮ್ಮೂರಿಗೆ ಬಂದ್ಬಿಟ್ಟು ನಮ್ಮೂರವ್ರನ್ನ ನೀನು ಎದುರಿಸ್ತಾ ಇದೀಯ ಅಂದ್ರೆ ನೀನು ಎಂಥ ಲೋಪರ್ ಬೋಳಿ ಮಗ ಇರಬೇಕು. ಮಾನ ಮರ್ಯಾದಿಲ್ಲ ನಿನಗೆ, ಮಾನ ಮರ್ಯಾದಿ.
ಮರ್ಯಾದೆ ಕೊಟ್ಬಿಟ್ಟು ಮರ್ಯಾದೆ ತಕಣ ನೀನು ಜಾಸ್ತಿ ಮಾತಾಡ್ದಿ ಅಂತೆ. ನಾನು ಸುಮ್ಮನೆ ಹಾಕಿಲ್ಲ. ಏನನ್ನ ತಿಳ್ಕೊಂಡಿದ್ದಿ ನನ್ನ ಏನು ಅನ್ಕೊಂಡಿದ್ದೆ? ನನ್ನ ಮೂರಲ್ಲಿ ನಾನು ಕಂಡ್ರೆ ಎದುರ್ಕತ್ತಾರ ಕಣ ಅಂತಿದ್ರಲ್ಲಿ ನೀನು ಬಾಯಿ ಬಂದಂಗೆ ಮಾತಾಡ್ತಾ ಇದ್ದಿ. ನಿಮ್ಮೂರಲ್ಲಿ ಕಣಪ್ಪ ನೀನು ನೋಡ್ಬಿಟ್ಟು ಎದುರ್ಕೊಳ್ಳೋದು, ನಮ್ಮೂರಲ್ಲ ನಮ್ಮೂರಲ್ಲ. ತಪ್ಪಾಯ್ತು ಅಂದ್ಬಿಟ್ಟು ನಮ್ಮ ಅಕ್ಕನಿಗೆ ಸಮಯ ಕೇಳು, ಇಲ್ಲಾಂದ್ರೆ ನಿಂಗೆ ಗ್ರಾಚಾರ ನೆಟ್ಕಾಯ್ತ ನೋಡಿ. ದೊಡ್ಡವ್ರಿಗೆ ಕೈ ಎತ್ತಿದಿಲ್ಲ, ನಿಮ್ಮೂರಲ್ಲಿ ಇದೇ ಕಲ್ಸಿರೋದು ನಿನ್ಗೆ, ಹಿರಿಯರ್ ಕಿರಿಯರ್ ಮರ್ಯಾದೆ ಕೊಡೋದ? ಹಾ, ನಮ್ಮ ಎದುರೇ ಕೈ ಎತ್ತಿದಿಲ್ಲ ಬೋಳಿ ಮಗನೇ. ಇವತ್ತು ನಿನ್ನ ಏನಾರೇ ಹೋಗ್ಲಿ, ಇವತ್ತು ನಿನ್ನ ಮನೆಗೆ ಕಳ್ಸಕ್ಕಿಲ್ಲ ಅಷ್ಟೇ. ನಮ್ಮ ಅಕ್ಕನ ನಂಗೆ ತಪ್ಪಾಯ್ತು ಅಂತ ಕೇಳ್ಕೊ. ಓಹೋ, ಏನ್ ನಿಮ್ಮ ಅಕ್ಕ ಮೇಲಿಂದ ಉದ್ದು ಬಿಟ್ಟಿದ್ದಾಳ ನಿಮ್ಮ ಅಕ್ಕ ಮೇಲಿಂದ?
ಯಾರಿಗೆ ಹೇಳ್ತಾ ಇದ್ದಿಲ್ಲ, ಮ್ಯಾಲಿಂದ ಉದ್ರಿರ್ಬೇಕಲ್ಲ. ಏಲ್ಲ ಈಗ ಏಲ್ಲ?
ನನಗೆ ಚಿಟ್ಟು ಹಿಡಿತದೆ ಪದೇ ಪದೇ. ಏನ್ ಕಿತ್ಕೊಂಡು ಏನ್ ಕಿತ್ಕೊಂಡು ಅನ್ಬಿಟ್ಟು ನಿನ್ನ.
ಏಲ್ಲ ಏಲ್ಲ ನಮ್ಮೆದುರಿಗೆ ನಮ್ಮ ಮಕ್ಕಳನ್ನ ಬೆದರಿಸಿದ್ರೆ ಬುಡಿ ಮಾಡ್ತೀನಿ ಇವನ್ನ.
ಅಣ್ಣ ಮಾಡಿ, ಅದೇನ್ ಮಾಡ್ಬೇಕು ಮಾಡೋಣ? ಏನಣ್ಣ ಏನಂತ ಕೇಳ್ತಿರೋದು? ಬೋಳಿ ಮಗನೇ, ಏನ್ಲ ಗ್ರಾಚಾರ ಕೆಟ್ಟಿದ್ದಲ್ಲ ನಿಮ್ಗೆ? ಇಕ್ಲ ಎರಡ ಏ ಮುಟ್ ನೋಡು.
ನೋಡದ ನಿನ್ಗೆ ಬಾರ್ಸಲ ಎಡ ನಿನ್ಗೆ ಬಾರಿ ಹೆಚ್ಕೊಂಡಾರೆ ಕತೆ.
ಅಯ್ಯಪ್ಪ, ಅಲ್ಲ ಕಣಣ್ಣ, ನಿಮ್ಗೆ ಕರುಣೆ ಬೇಡವಾ ನಿಮ್ಗೆ? ಹಿಂಗೆ ಹೊಡೆದ್ಬಿಟ್ರಲ್ಲ ನೀವು. ಅಲ್ಲ, ನಮ್ಮೂರ ಎಣ್ಣೆ ಕುಡಿಗೆ ಆಗ್ಲಿ, ನಮ್ಮ ಮುಂದೆ ಹೆಣ್ಣು ಮಕ್ಳಿಗೆ ಆಗ್ಲಿ ತೊಂದರೆ ಕೊಟ್ಟವ್ರಿಗೆ ನಾವ್ ಯಾವತ್ತೂ ಬಿಟ್ಕೊಡಕ್ಕಿಲ್ಲ. ಅಲ್ಲ ಕಲ್ಲ, ಅಕ್ಕನ ವಯಸ್ಸೇನು ನಿನ್ನ ವಯಸ್ಸೇನಲ್ಲ, ಅಕ್ಕನಿಗೆ ಕೈ ಎತ್ತಿದೆಯಲ್ಲ ಬೋಳಿ ಮಗನೇ. ಕಂಡವ್ರ ಹೆಣ್ಮಕ್ಳ ಮೇಲೆ ಆಸೆ ಪಟ್ಟಿರ, ಗುಂಡಿ ತೆಗೆದು ಹೂತಾಕ್ಬಿಡ್ತೀವಿ. ಏನ್ ತಿಳ್ಕೊಂಡಿದ್ರಿ ನೀವು? ಕಣ ಬಲವಂತ ಮದುವೆ ಮಾಡ್ಕೊಳಕ್ ಹೋಗಿದ್ದಣ್ಣ, ಅವ್ರಪ್ಪ ಒಪ್ಕೊಂಡೆ ಕಣ ಹೆಣ್ಣು ಕೊಟ್ಟಿರೋದು ನನ್ಗೆ. ಒಪ್ಕೊಂಡ್ರಲ್ಲ, ಅವ್ರಪ್ಪ ಹೇಳ್ತಾರೆ ಹುಡುಗಿ ಒಪ್ಕೊಂಡಿದ್ದಲ್ಲ. ಇನ್ನೊಂದ್ಸತಿ ಹೆಣ್ಣು ಗಿಣ್ಣು ಐಕ್ಲ ಕಚ್ಚೆತ್ ನೋಡ್ಬಿಟ್ಟು ಕತ್ ಕತ್ರ ಸಾಕ್ಬಿಡ್ತೀನಿ, ಹುಷಾರ್. ಕೇಳ ತಪ್ಪಾಯ್ತಂದ ಅಕ್ಕನ್ಗೆ.
ಎಷ್ಟು ಒಳ್ಳೆಯವರು ಈ ಊರಲ್ಲಿ, ನಮ್ಮೂರಲ್ಲಿ ಹಿಂಗೆ ಒಳ್ಳೆಯವರಾಗಿದ್ರೆ ನಾನು ಇಲ್ಲಿ ಗಂಟ ಬರಂಗೇ ಇಲ್ಲ. ಅಪ್ಪ ಎಷ್ಟು ಒಳ್ಳೆಯವರು ಅಕ್ಕ, ಎಷ್ಟು ಒಳ್ಳೆಯವರು ಅಲ್ವಕ್ಕ. ನಮ್ಮ ಊರಲ್ಲಿ ಹಂಗೆಯ ಹೆಣ್ಮಕ್ಳ ಮೇಲೆ ಕೈ ಮಗ್ಬುತ್ತೆ ಕೈನೇ ಕತ್ತು ತಪ್ಪುತ್ತದೆ, ತಲೆ ಮಗ್ಬುತ್ತೆ ತಲೆನೇ ಕತ್ತು ತಪ್ಪುತ್ತದೆ. ನಮ್ಮ ಊರಲ್ಲಿ ಹಂಗೆಯ ಮತ ಮಗ್ಗಿದೆ ಮತನೇ ಕತ್ತು ತಪ್ಪುತ್ತದೆ ಕಣಕ, ಒಳ್ಳೆಯವರು ಕಣಕ. ಹಿಂಗಪ್ಪ ಬಿಡು, ಆ ಬೇವರ್ಸಿ ನನ್ನ ಮಗನ ಕೈಲಿ ಎಂತ ತಪ್ಪಾಯ್ತದ ಕೇಳಿಸಿ ಅವನೇನು ಕೇಳೋದು ಬೇಕಾಗಿಲ್ಲ ಕತೆ. ಇನ್ನು ಮುಂದೆ ಹೆಣ್ಮಕ್ಳಿಗೆ ಒಳ್ಳೆ ಮರ್ಯಾದೆ ಕೊಟ್ಕೊಳೋದು ಸಾಕು ಕತೆ. ಅವನಿಂದ ಅವನು ನನಗೆ ತಪ್ಪಾಯ್ತು ಅಂದ್ಬಿಟ್ರೆ ನನಗೇನು ಕಿರೀಟ ಬಂದು ತಲೆ ಮೇಲೆ ಕೂತ್ಕೊಳ್ಳೋಕಿಲ್ಲ. ಬಿಡು ಬಿಡು ನಿಂಗಪ್ಪ.
ಯಾರೋ ಹೋಗಿ ಮನೇಲಿದ್ರೆ ಸರಿ ಆಯ್ತು. ಅಕಸ್ಮಾತ್ ಅವ್ರಿಗೆ ಏನೋ ತೊಂದರೆ ಕೊಡೋದು ಮಾಡೋದು ಮಾಡಿದ್ರೆ ಬಂದ್ಬಿಡ್ತೀವಿ ನಾವೇ, ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀವಿ, ಹುಷಾರ್.
ನಿಂಗಪ್ಪ ಮಕ್ಳು ಮರಿಯಲ್ಲಿದ್ದಾವಂತೆ, ಒಂದಲತೆ ಎರಡು ಮದ್ವೆ ಆಗಿದ್ದಾರಂತೆ. ಇನ್ನು ನನ್ನ ಹಾಟ್ಗಳಂಗೆ ಏನ್ ಕೇಳಗಲ್ಲ ಬಂದಿದ್ದದು ಪಾಪ. ಹೆಣ್ಣು ಮಗಳು ಕೂಟ ಅಂತಿದ್ದ, ಮದುವೆ ಐತೀನಿ ಮದುವೆ ಐತೀನಿ ಅಂತಾನಲ್ಲ, ನಿಮ್ಗೆ ಏನ್ ಮಾಡ್ಬೇಕು? ಏನ್ ಹೇಳ್ತಾ ಇದೀಯಕ್ಕ? ಕಣಪ್ಪ ಮದ್ವೆ ಆಗಿದ್ದಂತೆ. ಓ, ಇನ್ನೂ ಚಂದ ಆಯ್ತು ಬಿಡು ಕಂಪ್ಲೇಂಟ್ ಕೊಡಕ್ಕೆ, ಇನ್ನೂ ಒಳ್ಳೆ ಬಿಗಿ ಆಯ್ತು. ಇನ್ ಕಂಪ್ಲೇಂಟ್ ಕೊಟ್ಬಿಡ್ತೀನಿ. ನಡ್ಲ ಸ್ಟೇಷನ್ಗೆ ನಡ.
ಏ ಬಿಡೋಣ, ಏನು ನೀವೆಲ್ಲ ಹೇಳಿದ್ರಲ್ಲ, ನಾನು ಬುದ್ಧಿ ಕಲಿತೀನಿ ಕತೆ, ಹಂಗೆ ಅಡಕಿಲ್ಲ ಕತೆ.
ಆಟ ಆಡ್ಕೊಂಡು ನಾಟಕ ಶುರು ಮಾಡ್ದಂತೆ ನಿನ್ನ ಹಂಗೆ ಗ್ರಾಚಾರ ಬಿಡಿಸ್ಬಿಡ್ತೀನಿ. ಬೋಳಿ ಮಕ್ಳೇ, ಹೆಣ್ಣು ಮಕ್ಳು ಗೌರವ ಕೊಡೋದ್ ಕಲ್ತ್ಕೊಳ್ಳಿ. ಏನಲ್ಲ ನಿಮ್ಮ ಅವತಾರಗಳು ನಿಮ್ಮ. ಹಳ್ಳಿ ಅಂತಂದ್ರೆ ಕೈ ಎತ್ತಿ ಕೈ ಎತ್ತಿ ಮುಗಿಬೇಕು ಹಂಗಿರ್ತದೆ. ನಿಮ್ಮಂತ ಬಡಿಯಗಳಿಂದ ಹಳ್ಳಿ ಅಂದ್ರೆ ಕೆಟ್ಟ ಹೆಸರು ಹಳ್ಳಿಗಳಿಗೆ. ಬೋಳಿ ಮಕ್ಳೇ, ದರದ ಬಡ್ಡಿ ಮಕ್ಳೇ, ಯಾರೋ ಇರಲ್ಲ.
ಇಲ್ಲ ಕಣಣ್ಣ, ಇನ್ನು ಮುಂದೆ ಹಿಂಗೆ ಮಾಡಕ್ಕಿಲ್ಲ. ಇಲ್ಲ ಕಣಣ್ಣ, ತಪ್ಪಾಯ್ತು, ಇನ್ನೊಂದ್ಸತಿ ಹಿಂಗೆ ಮಾಡಕ್ಕಿಲ್ಲ. ಏನೋ ಅವ್ರ ಅಪ್ಪ ಹೇಳದ್ನಲ್ಲ ಅಂದ್ಬಿಟ್ಟು ಹಂಗೆ ತಪ್ಪು ಮಾಡ್ಬಿಟ್ಟೆ.
ನನ್ನ ಜೊತೆ ಎಲ್ಲ ಕೇಳವೆಣ್ಣ, ತಪ್ಪಾಯ್ತಲ್ಲ ತಪ್ಪಾಯ್ತಂತ ಒಪ್ಕೊಂಡು ಸರಿ ನಿನ್ನ.
ಓ ಮಗ ಇರಿತಾಗೆ, ತಪ್ಪಾಯ್ತು ಕಣವ.
ಸರಿ ಬಿಡೋಣ. ಇನ್ನೊಂದ್ಸತಿ ಈ ಬೆಣ್ಣವ್ರ ದಿಕ್ಕ ಇವ್ರ ಮನೆ ದಿಕ್ಕ ತಿರುಗಿ ನೋಡ್ಬಿಟ್ರೆ ಮಾತ್ರ ಏನ್ ಮಾಡ್ತೀನಿ ಅಂತ ನನ್ಗೆ ಗೊತ್ತಾಯ್ತಿಲ್ಲ. ನಾನು ತಿರುಗಿ ನೋಡ್ಬಿಡೋಣ ನನ್ನ ಹೋಯ್ತಲ್ಲ ನಾನು ಹಾಕೊಂಡೆ. ಅಣ್ಣ ನಿಮ್ಗೆ ಎಲ್ಲರಿಗೂ ಧನ್ಯವಾದಗಳು ಕಣಣ್ಣ. ಮಗ ಯಾಕೆ ಹಿಂಗಂದಿಯೇ? ಹಾ ಯಾಕೆ ಹಂಗಂದಿ? ಏನೋ ಕಷ್ಟದಲ್ಲಿ ಯಾರಿಗೂ ಸಹಾಯ ಮಾಡ್ಬೇಕು ಅಷ್ಟೇ ನಮ್ಮ ಉದ್ದೇಶ. ಅಲ್ಲ ಕಣಕ್ಕ, ಬೋಳಿ ಮಗ ಹೆಂಗ್ ಬಂದ? ಪಾಪ ಈ ಎಣ್ಣೆ ಟುಸ್ಕ ಬಂದವನೇ, ಟುಸ್ಕ ಬತ್ಲೇ ಮಾಲ ಇದ್ಲಂತೆ. ಅಮ್ಮ ನಾನು ಹೇಳ್ತೀನಿ ತುಮ್ನಿದು ತಾತನ ಜೊತೆಗೆ ಏನಾಯ್ತು ಅಂದ್ಬಿಟ್ಟು ನಂಗೆ ಗೊತ್ತು ಕತೆ. ತಾತ ತಾತ, ನಾನು ಟೋಪ್ ತಕೊಬದಕ್ಕೆ ಬಟ್ಟೆ ಒಗೆಯಕ್ಕೆ ಅಂದ್ಬಿಟ್ಟು ಬರ್ತಿದ್ದೆ. ಆಗ ಅವನ್ನ ಪಾಪ ಇವ ಅಕ್ಕನ ತುತ್ಕೊಂಡ್ ತುತ್ಕೊಂಡ್ ಬರ್ತಿದ್ದ. ಕಾಪಾಡಿ ಕಾಪಾಡಿ ಅಂತ ಇವ ಅಕ್ಕ ಕೂಕತ್ತಿತ್ತು. ಅತ್ತೆ ಅನ್ನ ಬುದು ಅಕ್ಕನ್ನ ಅಂದಕ್ಕನ ನನ್ ತೆಗ್ದ್ಬಿಟ್ಟು ತಲ್ಲೆ ಬಿಟ್ನವನ್ನ. ಆಗ ತಲ್ಬಿಟ್ಟು ಇವ ಅಕ್ಕನ ದಾದ ದಾದನೆ ಹಾಕೊಂಡು ಹೋಯ್ತಿದ.
ಆಗ ಅಮ್ಮ ಬಂದ್ಬಿಟ್ಟು ಅವನ ಬಾಯಿಗೆ ಬಂದನೆಲ್ಲ ಬೈತು, ನನ್ನ ಆಟಕಾಲ ಬೇವತ್ತೀನಿ ನನ್ನ ಮಗ್ನೆ, ಬಿಟ್ನತ್ತಿ ನನ್ನ ಮಗ್ನೆ, ನಿನ್ ತಡ್ದಿಲ್ಲ ಮುಂದೆ ಮಗ್ನೆ ಅಂತ ಬೈತಿತ್ತು. ಅದಕ್ಕೆ ಅಮ್ಮಂಗೆ ಒದೆಕಂತ ಹೋಯ್ತಿದ್ದ. ಆಗ ನೀವು ಬಂದ್ಬಿಟ್ರಿ. ಬುಟ್ಟಿ ಕಳ್ಸಿ ಬಿಡವ, ಇನ್ ನಿಮ್ ಸುದ್ದಿ ಬರಕ್ಲಾಕತ್ತೆ. ನೀನೇನೋ ಮಾಡಿ ಕರ್ಕೊಂಡೋಗಿ ಬಿಟ್ಕೊಡ್ಬೇಕಾ? ಬಿಡಪ್ಪ, ಹೆಂಗೋ ನೀ ಬಂದಿದೆಯಲ್ಲ, ಇಷ್ಟು ಮಾಡಿದ್ರಲ್ಲ ಸಹಾಯವ ಸಾಕು ನಿಂಗಪ್ಪ. ನಾನೇ ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ತೀನಿ. ಅಯ್ಯಣ್ಣ ಒಂದೇ ಬಿಡಕತ್ತದ ಬಿಡಮ್ಮ, ನಾನೇ ಹೋಯ್ತೀನಿ. ಲಕತೆ ನಮ್ಮೂರ್ಗೆ ಬಂದ್ರೆ ಹೆಣ್ಮಕ್ಳು ಹಂಗೆ ಕಳ್ಸಕತ್ತದ ಬಿಡಿ. ಕೆವಡಕ ಕರ್ಕೊಂಡೋಗಿ ಬಿಡ್ತದ ಕತೆ. ಅವ್ರ ಮನೆಗೆ ಯಾರು ಬಂದ್ರು ಅವ್ರು ಹಂಗೆ ಕಳ್ಸಕ್ಕಿಲ್ಲ ಕತೆ. ಬಿಡು ಕಣಕ, ನಾವು ಹೋಗವಕ್ಕ ಮತ್ತೆ. ಹೋಗಪ್ಪ, ಇನ್ನೇನ್ ಮತ್ತೆ ಹೋಗು.
ಬೋಳಿ ಮಗ ಇತ್ತಾಗೆಲ್ ಬಂದನು, ತಲೆ ಕೆಡ್ಸ್ಕೊಬಿಡಿಕತೆ ಹೋಗಿ. ನಾ ಕೊಟ್ಟಿರೋ ಕಜಾಯದಲ್ಲಿ ಇತ್ತ ತಿರುಗಿ ನೋಡ್ಬಾರ್ದು ಬೋಳಿ ಮಗ, ಇತ್ತ ತಿರುಗಿ ನೋಡ್ಬಾರ್ದು ಅವನು. ಏನಾರ ಬಂತು ಒಂದ್ಗಿನ ಕೊಟ್ರು ಹೇಳವ, ಮಾಡ್ತೀನಿ ಅವನ್ನ.
ಸರಿ ಕಣಣ್ಣ. ಅವನೆಲ್ಲಿ ಬಂದನು ಈಗಲೇ ಹುಚ್ಚ ಹೇಳ್ಕೊಂಡೋಗಕತ್ತೆ, ಹುಚ್ಚ ಹೇಳ್ಕೊಂಡು ಹೇರ್ಕೊಂಡು ಹೋಗೋಣ ಕತೆ. ಅವನಿಗೆ ಬರೀಕ್ಲಕತ್ತೆ. ಸಮಯ ತಕ್ಕಕ್ಕೆ ಬಂದ್ಬಿಟ್ರಲ್ಲ, ಎಲ್ಲಿದ್ರಿ ನೀವು? ಹಿತ್ಲು ನೀಡದ ಅನ್ಬಿಟ್ಟು ಸುತ್ತವ ದೊಣ್ಣೆಗಳು ಎತ್ಕೊಂಡು ಹೋಯ್ತಿದ. ಏ ದೊಣ್ಣೆಗಳು ಎತ್ಕೊಂಡು ಹೋಯ್ತಿದ್ವಲ್ಲ, ಇದು ಯಾರು ಕಿರ್ಚಾಡರು ಅಂದ್ಬಿಟ್ಟು ಇಲ್ಲಿ ಬಂದು ನೋಡಗಂಟ ನೀವಿದ್ರಲ್ಲ, ಆ ಹಿಡ್ಕೊಂಡೆ ಓಡ್ ಬಂದು ಅದು ದೊಣ್ಣೆಗಳು ಹಿಡ್ಕೊಂಡು ಎದ್ರಕೊಬಿಟ್ಟನೇನಾಗದೆ. ಅದೇ ನೀವು ಬಂದಿದ್ಕೊಂಡು ಒಳ್ಳೇದೇ ಆಯ್ತು ಕಣವ. ನಿಮ್ಮ ಅಪ್ಪನ ಬುದ್ಧಿ ಬೇಡವಾ? ಇಂಥ ಸಂಘಗಳು ಹಾಕೊಂಡು ಎಷ್ಟು ಜನ ನೀವು ಹೆಣ್ಮಕ್ಳು? ಅಣ್ಣ, ನಾವು ಮೂರು ಹೆಣ್ಮಕ್ಳು ಅಣ್ಣ, ಒಂದ್ ಗಂಡು ಅಣ್ಣ, ನಾನೇ ದೊಡ್ಡವಳು. ಅಪ್ಪ ಏನ್ ಕೆಲಸ ಮಾಡೋದು? ನಮ್ಮ ಅಪ್ಪನ ಕೆಲಸ ಕುಡಿಯೋದೇ ಕೆಲಸ ಕಣಣ್ಣ, ಕುಡಿಯೋದೇ. ಇಂಥ ಅದ್ಗಟ್ಟವ್ರನ್ನೆಲ್ಲ ಜೊತೆ ಹಾಕೊಳ್ಳೋದು, ಕುಡ್ಕೊಳ್ಳೋದು, ಅದು ಸಿಕ್ಕರು ಮಾರ್ಕೊಳ್ಳೋದು, ಬರೀ ಇದೆಯಾ. ನಮ್ಮವ್ವ ಕೂಲಿ ಮಾಡಿದ್ರು ಉಂಟು, ಕೂಲಿ ಮಾಡಿದ್ರೆ ಇಲ್ಲ ಕಣಣ್ಣ. ಅಲ್ಲ ಕಣವ, ಮಕ್ಕಳವೇ, ನಿಮ್ಮಪ್ಪ ಬುದ್ಧಿ ಕಲಿಯೋದು ಬೇಡವಾ ಪಾಪ? ನಿಮ್ಮವ್ವ ಕೂಲಿ ಮಾಡಬೇಕು ಅಂತಿದಿ. ಹಾ, ಇಂಥವ್ರಿಗೆ ನೋಡು ಹಿಂಗೆ ಕೆಟ್ಟ ಮಕ್ಕಳು ಬರೀ ಒಳ್ಳೆ ಮಕ್ಕಳು ಹುಟ್ಟುತ್ತವೆ, ಒಳ್ಳೆಯವರು ಕೆಟ್ಟ ಹುಟ್ಟುತ್ತವೆ. ನಾವು ಒಂದೇ ಸಮಕ್ಕೆ ದೇವ್ರು ಕೊಡೋಕಿಲ್ಲ ಪಾಪ. ಏನೂ ಆಗಲ್ಲ, ಒಳ್ಳೇದಾಗ್ತದೆ. ಸುಮ್ಕಿರು ಸುಮ್ಕಿರು ಮಗ, ಒಳ್ಳೇದಾಗ್ತದೆ ಕತೆ. ಬರ್ತೀವಿ ಕನಕ ನಾವು. ಸರಿ ಹೋಗ್ರಪ್ಪ, ಹೋಗಿ.
ಮುಂದುವರಿಯುವುದು.
ನೋಡ್ರಪ್ಪ ನೋಡಿ, ಜನದಾಗೆ ನಮ್ಮ ಊರವರು ಬಾರಿ ಸಪೋರ್ಟ್ ಕಣಪ್ಪ. ಜಗಳ ಗಿಗ್ಳ ಅನ್ಬಿಟ್ರೆ ಬಂದ್ಬಿಡ್ತಾರೆ. ನನ್ನ ಕೈ ಎತ್ಬಿಡ್ತ್ಲೆ ನಮ್ಮ ದ್ವಾಲ ತಾಕ್ತವ್ರೆ ಐಕಳುಗಳು ಬಂದೆ ಅವ್ ಮೂರು ಮಡಗ್ಬಿಟ್ಟು ಕಳಿಸ್ತು. ಹ್ಞೂ, ಮಡಗ್ದನೆ ಹೆಂಗೆ ಕಳಿಸ್ಬಿಟ್ರೆ ಅದೇ ಪಟಾಯ್ತಾರೆ. ಏನು ಎಣ್ಣೆಗಳು ಒಂದು ಗೌರವ ಬೇಡವಾ, ಮರ್ಯಾದೆ ಬೇಡವಾ? ಹಿಂಗೆ ಕುಡ್ಕೊಂಡ್ರೆ ಹಂಗೆ ಕಣಪ್ಪ, ನಾವು ಹೋಗಿ ಸ್ಥಳ ಕೊಟ್ರೆ ಹಂಗೆ ಹಂಗೆ ಆಗೋದು. ನಮ್ಮ ಮನೆಯವ್ರು ನೆಟ್ಕಿಲ್ಲ ಅಂದ್ರೆ ಯಾರು ಏನು ಮಾಡೋಕ್ಕಾಗಿಲ್ಲ. ನಮ್ಮ ಮನೆಯವ್ರು ಬಿಗಿ ಭದ್ರ ಇಲ್ಲ ಅಂದ್ರೆ ಎಲ್ಲಾರ್ದು ಅದೇ ಬಳಟ. ಇನ್ನೇನಂದಿರಪ್ಪ, ಹಂಗೆ ವೀಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಏನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಹಳ್ಳಿ ಟೂಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು ಕಣಪ್ಪ. ಎಲ್ಲ ಚೆನ್ನಾಗಿರಿ.